ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ Sumukh E solution YouTube ಚಾನಲ್ಗೆ ಸುಸ್ವಾಗತ. ನಾವು ಕಳೆದ ಹಲವು ಸಂಚಿಕೆಗಳಲ್ಲಿ ಶಿಲಾಯುಗದ ಬಗ್ಗೆ ಮಾತನಾಡಿದ್ವಿ. ಆ ಶಿಲಾಯುಗಕ್ಕೆ ಸಂಬಂಧಪಟ್ಟಂತಹ ಕೆಲವು ನೆಟ್ ಮತ್ತು ಸೆಟ್ ಪ್ರಶ್ನೆ ಪತ್ರಿಕೆಗಳನ್ನು ಆಯ್ದುಕೊಂಡು ಆ ಪ್ರಶ್ನೆ ಪತ್ರಿಕೆಗಳಿಗೆ ಉತ್ತರಗಳನ್ನು ಬಿಡಿಸುವಂತಹ ಒಂದು ಸೆಷನನ್ನು ಈ ಒಂದು ಸಮಯದಲ್ಲಿ ಹಮ್ಮಿಕೊಂಡಿದ್ದೀವಿ. ಕೆಲವು ಎನ್ ಇ ಟಿ ಪೇಪರ್ಗಳಿದ್ದಂತಹ ಕ್ವಶನ್ಗಳನ್ನ ತೆಗೆದುಕೊಂಡು ನಾವು ಮಾಡಿರ್ತಕ್ಕಂತಹ ಅಧ್ಯಾಯಗಳ ಮೇಲೆ ಆನ್ಸರ್ನ ಮಾಡುವಂತಹ ಕೆಲಸವನ್ನು ಈಗ ಶುರು ಮಾಡೋಣ. ನಾವು ಮಾಡಿರೋ ಅಧ್ಯಾಯದಲ್ಲಿ ಈ ಪ್ರಶ್ನೆಗಳಿಗೆ ಆನ್ಸರ್ ಮಾಡಬಹುದಾ, ಕಂಟೆಂಟ್ ಇದೆಯಾ ಅನ್ನೋದನ್ನು ನಾವು ಇಲ್ಲಿ ಕ್ರಾಸ್ ಚೆಕ್ ಮಾಡ್ಕೊಳ್ಬೋದು. ಸೊ ಪ್ರಶ್ನೆಗಳು ಹೀಗಿವೆ. ಇದು ಡಿಸೆಂಬರ್ ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಕೆಳಗಿನ ಯಾವ ಮೆಸೋಲಿಥಿಕ್ ಸ್ಥಳಗಳಲ್ಲಿ ಅತ್ಯಂತ ಎತ್ತರವಾದ ಅಸ್ಥಿಪಂಜರವುಳ್ಳ ಸಮಾಧಿಗಳು ಬಹಿರಂಗವಾಗಿವೆ ಅಂದ್ಬಿಟ್ಟು ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಆದಮ್ಗರ್, ಬಿಂಬೆಟ್ಕ, ಮಹದಹ, ಸರೈ ನಹರಾಯ್ ಅಂತ. ಈ ನಾಲ್ಕು ಸ್ಥಳಗಳು ಮಧ್ಯಶಿಲಾಯುಗದ ನೆಲೆಗಳೇ. ಆದರೆ ಈ ನಾಲ್ಕು ಸ್ಥಳಗಳಲ್ಲಿ ಯಾವ ಸ್ಥಳಗಳು ಎತ್ತರವಾದ ಅಸ್ಥಿಪಂಜರಗಳ ಸಮಾಧಿಗೆ ಹೆಸರುವಾಸಿಯಾಗಿವೆ ಅಥವಾ ಕಂಡು ಬಂದಿವೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಆನ್ಸರು ಮೂರು ಮತ್ತು ನಾಲ್ಕು, ಅಂದರೆ ಆಪ್ಷನ್ ಡಿ ಆನ್ಸರನ್ನು ತೆಗೆದುಕೊಳ್ಬೋದು. ಮಹದಹ ಮತ್ತು ಸಹರಾ ನಹರಾಯ್ ಅನ್ನೋದನ್ನು ಆನ್ಸರಾಗಿ ತೆಗೆದುಕೊಳ್ಬೋದು ನಾನು. So option D three and four ಅದೇ ಆನ್ಸರ್ ನಾನು ಹೇಳಿದ್ದೀನಿ. ಯಾವುದು? ಮಹದಹ ಮತ್ತು ಸರೈ ನಹರಾಯ್ ಅನ್ನೋ ಆನ್ಸರ್ ನಾವಿಲ್ಲಿ ತಗೋಬೋದು. ಸೊ ನೆಕ್ಸ್ಟ್ ಎರಡನೇ ಪ್ರಶ್ನೆ ಈ ರೀತಿ ಇದೆ. ಕೆಳಗಿನ ಯಾವ ಪೂರ್ವ ಐತಿಹಾಸಿಕ ತಾಣಗಳು ಮೈಕ್ರೋಲಿತ್ಗಳ ಸಾಮೂಹಿಕ ಉತ್ಪಾದನೆಗೆ ಹೆಸರುವಾಸಿಯಾಗಿದೆ? ಅಂದರೆ ಕೆಳಗಿನ ಯಾವ ಪೂರ್ವ ಐತಿಹಾಸಿಕ ಸ್ಥಳ ಸೂಕ್ಷ್ಮ ಶಿಲಾ ಉಪಕರಣಗಳ ಸಾಮೂಹಿಕ ಉತ್ಪಾದನೆ, ಮೈಕ್ರೋಲಿತ್ ಅಂತಂದರೆ ಸೂಕ್ಷ್ಮ ಶಿಲಾ ಉಪಕರಣಗಳು ಅಂತೇಳಿ ಸಾಮೂಹಿಕ ಉತ್ಪಾದನೆಗೆ ಹೆಸರುವಾಸಿಯಾಗಿದೆ. ಇದನ್ನು ನಾನು ಪಾಠ ಮಾಡುವಂಥ ಸಮಯದಲ್ಲಿ ಹೇಳಿದ್ದೇನೆ. ಭಾರತದಲ್ಲಿ ಮಧ್ಯಶಿಲಾಯುಗದಲ್ಲಿ ಅತಿ ಹೆಚ್ಚು ಸೂಕ್ಷ್ಮ ಶಿಲಾ ಉಪಕರಣಗಳು ಕಂಡುಬಂದಿರತಕ್ಕಂಥದ್ದು ಎರಡು ಸ್ಥಳಗಳಲ್ಲಿ. ಒಂದು ಗುಜರಾತಿನ ಲಂಗನಾಜ್, ಅದು ಇಲ್ಲಿ ಆಪ್ಷನ್ ಇಲ್ಲ. ಇನ್ನೊಂದು ಕರ್ನಾಟಕದ ಬಳ್ಳಾರಿ ಜಿಲ್ಲೆಯ ಸಂಗನಕಲ್ಲು ಅಂತ ಹೇಳಿದ್ದೆ. ಸೊ ಅದು ಆಪ್ಷನ್ ಇದೆ. ಸೊ ಹಾಗಾಗಿ ಆಪ್ಷನ್ ಡಿನ ನಾವಿಲ್ಲಿ ಆನ್ಸರ್ ಆಗಿ ಚೂಸ್ ಮಾಡ್ಬೋದು. ಸೊ ಆನ್ಸರ್ ಏನಿದೆ ನೋಡೋಣ. ಎಸ್, ಆಪ್ಷನ್ ಡಿ ಸಂಗನಕಲ್ಲೇ ಆನ್ಸರ್ ಇರೋದನ್ನು ಗುರುತಿಸ್ಬೋದು. ಸೊ ನೆಕ್ಸ್ಟು ಮೂರನೇ ಪ್ರಶ್ನೆ ಹೀಗಿದೆ. ಮೂರನೇ ಪ್ರಶ್ನೆ, ಕೆಳಗಿನ ಯಾವ ವಸ್ತುಗಳು ತಾಮ್ರಯುಗದ ಸ್ಥಳಗಳಿಂದ ತಿಳಿದು ಬಂದಿದೆ ಅಂತ ಕೇಳಿದ್ರೆ, which is the following objects are known from the copper hoard sites. ಅಂದರೆ ಕಾಪರ್ ಹೋರ್ಡ್ ಸೈಟ್ಸಲ್ಲಿ, ತಾಮ್ರಯುಗದ ಸ್ಥಳಗಳಲ್ಲಿ ಕಂಡು ಬಂದಿರತಕ್ಕಂತಹ ಕೆಲವು ವಸ್ತುಗಳು ಯಾವುವು ಅಥವಾ ಯಾವುದಲ್ಲ ಅಂತ. ಇಲ್ಲಿ ಆ್ಯಕ್ಚುಲಿ ಯಾವುವು ಅಂತ ಕೇಳಿದ್ದಾರೆ. ನಾಲ್ಕು option: anthropomorphics, antennae swords, harpoons, flat shells. So ತಾಮ್ರದಿಂದ ತಯಾರಾದಂತಹ ಹಲವು ಉಪಕರಣಗಳನ್ನು ಗುರುತಿಸ್ಬೇಕಿಲ್ಲಿ ನಾವು. ಸೊ ಇಲ್ಲಿ ಆ್ಯಂಥ್ರೋಮಾರ್ಫಿಕ್ಸನ್ನು ಬಿಟ್ಟು ಎರಡು, ಮೂರು, ನಾಲ್ಕು ಈ ಮೂರು ಉತ್ತರಕ್ಕೆ ಸಿಗ್ತವೆ. ಸೊ ಆಪ್ಷನ್ ಇದೆಯಾ ಅದು? ಎಸ್ ಇದೆ. ಎರಡು, ಮೂರು ಮತ್ತು ನಾಲ್ಕು ಅಂದರೆ ಆಪ್ಷನ್ ಬಿ ಆನ್ಸರ್ ಇದಕ್ಕೆ. ಸೊ ತಾಮ್ರದ ಒಂದು ಲೋಹದಿಂದ ತಯಾರಿಸ್ತಾ ಇದ್ದಂತಹ ಉಪಕರಣಗಳನ್ನು ಇಲ್ಲಿ ಕೇಳಿದರೆ, ಈ ಆ್ಯಂಥ್ರೋಮಾರ್ಫಿಕ್ಸ್ ಅನ್ನೋದು ತಾಮ್ರದ ವಸ್ತುವಿಂದ ತಯಾರಾದಂಥ ವಸ್ತು ಅಲ್ಲ, ಮುಂದೆ ಇದನ್ನು ಕಬ್ಬಿಣದಲ್ಲಿ ತಯಾರಿಸ್ತಾರೆ. ಹಾಗಾಗಿ ಇದನ್ನು ತೆಗೆದಾಕಿ ಉಳಿದ ಮೂರನ್ನು ನಾವಿಲ್ಲಿ ತಗೋತೀವಿ. ಯಾವ್ಯಾವುದು? ಎರಡು, ಮೂರು, ನಾಲ್ಕು. ಆನ್ಸರ್ ನೋಡೋಣ. ಆನ್ಸರ್ ಆಪ್ಷನ್ ಬಿ ಎರಡು, ಮೂರು, ನಾಲ್ಕು ಸರಿಯಾಗಿದೆ. ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆಗೆ ಹೋಗೋಣ. ಒಂದು ಹೊಂದಿಸಿ ಬರೆಯಿರಿ ಅಥವಾ ಮ್ಯಾಚ್ the ಫಾಲೋಯಿಂಗನ್ನು ಕೊಟ್ಟಿದ್ದಾರೆ. ಎಡಗಡೆ ಸ್ಥಳಗಳು, ಬಲಗಡೆ ರಾಜ್ಯಗಳನ್ನು ಕೊಟ್ಟಿದ್ದಾರೆ. ಸೊ ನೇರವಾಗಿ ನಾನು ಹೊಂದಿಸ್ತೀನಿ, ಅದು ಯಾವ ಆಪ್ಷನ್ ಹೊಂದಿಕೆ ಆಗುತ್ತೆ ನೋಡೋಣ. ಬೀರ್ಬಾನ್ಪುರ್ ಕಂಡುಬರೋದು ವೆಸ್ಟ್ ಬೆಂಗಾಲ್ ಅಂದರೆ ಎ ಫೋರ್. ಲೋತೇಶ್ವರ ಕಂಡುಬರೋದು ಗುಜರಾತಲ್ಲಿ ಅಂದರೆ ಬಿ ಟು. ಪೈಸ್ರ ಕಂಡುಬರೋದು ಬಿಹಾರಲ್ಲಿ ಅಂದರೆ ಸಿ ಒನ್. ಸರೈ ನಹರೆ ಕಂಡುಬರೋದು ಉತ್ತರ ಪ್ರದೇಶದಲ್ಲಿ ಡಿ ತ್ರೀ. ಸೊ ಅಂದರೆ ಆಪ್ಷನ್ ಡಿ ಇಲ್ಲಿ ನಮಗೆ ಆನ್ಸರ್ ಆಗಿ ಕಂಡುಬರುತ್ತೆ. ಸೊ ಪ್ರಮುಖ ಸ್ಥಳಗಳು ಮತ್ತು ರಾಜ್ಯಗಳನ್ನು ನಾವು ಆಪ್ಷನ್ ಡಿ ಇಲ್ಲಿ ಸರಿಯಾಗಿ ಗುರುತಿಸ್ಬೋದು. ಆನ್ಸರ್ ನೋಡೋಣ. ಆಪ್ಷನ್ ಡಿ ಸರಿಯಾದ ಉತ್ತರ ಆಗಿದೆ. ಸೊ ನೆಕ್ಸ್ಟು ಐದನೇ ಪ್ರಶ್ನೆ, ಜನವರಿ ಎರಡು ಸಾವಿರದ ಹದಿನೇಳರ ಪತ್ರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಭಾರತೀಯ ಉಪಖಂಡದಲ್ಲಿ ಬೇಟೆಯಾಡುವಿಕೆ ಮತ್ತು ಸಂಗ್ರಹಣೆಯಿಂದ ಪ್ರಾಣಿಗಳ ಸಾಕಣೆ ಮತ್ತು ಕೃಷಿಗೆ ಪರಿವರ್ತನೆಯ ಆರಂಭಿಕ ಪುರಾವೆಗಳು ಎಲ್ಲಿ ಕಂಡು ಬಂದಿವೆ ಅಂತ ಕೇಳ್ತಾ ಇದ್ದಾರೆ. ಸೊ ನೋಡಿ, ಅದನ್ನು ನೀವು ಸೂಕ್ಷ್ಮವಾಗಿ ಗಮನಿಸಬೇಕು. ಭಾರತೀಯ ಉಪಖಂಡದಲ್ಲಿ ಬೇಟೆಯಾಡುವಿಕೆ ಮತ್ತು ಸಂಗ್ರಹಣೆಯಿಂದ ಪ್ರಾಣಿಗಳ ಸಾಕಣೆ ಮತ್ತು ಕೃಷಿ ಪರಿವರ್ತನೆ ಆದಂತಹ ಪ್ರಾರಂಭಿಕ ಪುರಾವೆಗಳು ಅಂತ ಕೇಳ್ತಾರೆ. ಸೊ ಕನ್ನಡದಲ್ಲಿ ಅರ್ಥ ಆಗಲಿಲ್ಲ ಅಂದರೆ ಇಂಗ್ಲೀಷ್ ಕ್ವಶನ್ನ ಓದ್ಕೋಬೋದು ನೀವು. The earliest evidence of transition from hunting and gathering to animal domestication and agriculture in India's Indian subcontinent has been found at ಅಂತ ಕೇಳ್ತಾರೆ. ಸೊ ಇದನ್ನು ನಾನು ತುಂಬ ವಿಸ್ತಾರವಾಗಿ ಮಾತಾಡಿದ್ದೀನಿ ನವಶಿಲಾಯುಗವನ್ನು ಪಾಠ ಮಾಡುವಾಗ. ಭಾರತದಲ್ಲಿ ಮೊಟ್ಟ ಮೊದಲ ಹಳ್ಳಿ ಅಗ್ರಿಕಲ್ಚರ್ನ ಪ್ರಾರಂಭ ಮಾಡಿದಂತಹ ಹಳ್ಳಿ ಅಂತೇಳಿ ಮೆಹರ್ಗರ್ ಅಂತ ಒಂದು ಸ್ಥಳ ಇತ್ತು. ಆ ಮೆಹರ್ಗರಲ್ಲಿ ಈ ಎಲ್ಲ ಲಕ್ಷಣಗಳನ್ನು ನಾವು ಕಾಣ್ಬೋದು. ಇದಕ್ಕೆ ಆನ್ಸರು ಆಪ್ಷನ್ ಡಿ ಮೆಹರ್ಗರ್, ಭಾರತದ ಮೊಟ್ಟ ಮೊದಲ ಹಳ್ಳಿ. ಇಲ್ಲಿ ಪ್ರಾಣಿಗಳನ್ನು ಬೇಟೆಯಾಡೋದನ್ನು ನೋಡ್ಬೋದು. ಸೊ ಆನಂತರ ಅಲ್ಲಿ ಕೃಷಿ ಚಟುವಟಿಕೆಗಳು ಪ್ರಾರಂಭ ಆಗಿರೋದನ್ನು ನಾವು ಕಾಣಬಹುದು. ಆಪ್ಷನ್ ಡಿ ಆನ್ಸರ್ ನೋಡೋಣ. ಆಪ್ಷನ್ ಡಿ ಆನ್ಸರು ಸರಿಯಾಗಿರೋದನ್ನು ಗಮನಿಸ್ಬೋದು. ಸೊ ಮುಂದಿನ ಒಂದು ಪ್ರಶ್ನೆ ಯಾವುದು ಅಂತ ಹೇಳಿದ್ರೆ ಆರನೇ ಪ್ರಶ್ನೆ, which of the following are true of the Mesolithic period? Selects the correct answer using codes given below. ಅಂದರೆ ಮಧ್ಯಶಿಲಾಯುಗಕ್ಕೆ ಸಂಬಂಧಿಸಿದಂತಹ ಕೆಲವು ಸ್ಥಳಗಳಲ್ಲಿ ಯಾವುವು ಸರಿಯಾಗಿವೆ ಅದನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ನೋಡೋಣ. Mesolithic are found in general, Bagor, Langhnaj and Bhimbetka some important sites, bones of wild and domesticated animals are found, rock painting are available during this period. ಅಂದರೆ ಮೆಸೋಲಿಥಿಕ್ ಸಂಬಂಧಪಟ್ಟಂತಹ ಯಾವೆಲ್ಲ ಸ್ಥಳಗಳಲ್ಲಿ ಈ ಥರ ಲಕ್ಷಣಗಳು ಕಂಡುಬಂದಿದೆ. ಮೈಕ್ರೋಲಿಥಿಕ್ಕು ಸಾಮಾನ್ಯ, ಮಧ್ಯಶಿಲಾಯುಗದಲ್ಲಿ ಸೂಕ್ಷ್ಮಶಿಲಾ ಉಪಕರಣಗಳು ಸಾಮಾನ್ಯ ಅಂತ. Microlithics are found in general ಅಂದರೆ ಮಧ್ಯಶಿಲಾಯುಗದಲ್ಲಿ ಸೂಕ್ಷ್ಮಶಿಲಾ ಉಪಕರಣಗಳು ಸಾಮಾನ್ಯವಾಗಿರ್ತಿದ್ವು. ಎಸ್, ಮೊದಲನೇ ಆಪ್ಷನ್ ಸರಿ. ಬಾಗೋರ್, ಲಂಗನಾಜ್ ಆ್ಯಂಡ್ ಭೀಮ್ಬೆಟ್ಕಾ, ಓಕೆ, ಇವು ಮೂರು ಮಧ್ಯಶಿಲಾಯುಗದ ನೆಲೆಗಳೇ. ಸಮ್ ಇಂಪಾರ್ಟೆಂಟ್ ಸೈಟ್ಸ್ ಎರಡೂ ಕೂಡ ಸರೋಗುತ್ತೆ, ಆಪ್ಷನ್ ಟೂ ಕೂಡ ಸರೋಗುತ್ತೆ. Bones of wild and domesticate animals are found, ಹೌದು, ಮಧ್ಯಶಿಲಾಯುಗದ ಕೆಲವು ನೆಲೆಗಳ ಹತ್ರ ಸಾಕು ಪ್ರಾಣಿಗಳ ಮೂಳೆಗಳು ಸಿಕ್ಕಿದೆ, ಅದು ಕೂಡ ಸರಿ ಹೋಗುತ್ತೆ. Rock painting are available during this period ಅಂದರೆ ಮಧ್ಯಶಿಲಾಯುಗದಲ್ಲಿ ಗುಹಾ ಚಿತ್ರಕಲೆ ಬೆಳವಣಿಗೆಯಾಗಿದೆ. ಸೊ ಅಂದರೆ ಇದಕ್ಕೆ ಆಪ್ಷನ್ನು ಆಲ್ the above. ಮಧ್ಯಶಿಲಾಯುಗಕ್ಕೆ ಸಂಬಂಧಪಟ್ಟಂಥ ಹೇಳಿಕೆಗಳಲ್ಲಿ ಮೇಲಿನ ಎಲ್ಲ ಹೇಳಿಕೆಗಳು ಸರಿಯಾಗಿರೋದನ್ನು ನಾವು ಗಮನಿಸ್ಬೋದು. Option D all the above ಅನ್ನೋ ಆನ್ಸರು ಸರಿಯಾಗಿರೋದನ್ನು ಇಲ್ಲಿ ನಾವು ನೋಡ್ಬೋದು. ಸೊ ನೆಕ್ಸ್ಟು ಏಳನೇ ಪ್ರಶ್ನೆ, which of the following Neolithic archaeological sites is not known for ash mounds? So ಇದ್ರ ಬಗ್ಗೆನೂ ನಾನು ಮಾತಾಡಿದ್ದೀನಿ. ಕೆಳಗಿನ ಯಾವ ನವಶಿಲಾಯುಗದ ಸ್ಥಳವು ಬೂದಿ ಗುಡ್ಡಗಳಿಗೆ ಅಥವಾ ಬೂದಿ ದಿಬ್ಬಗಳಿಗೆ ಹೆಸರುವಾಸಿಯಾಗಿಲ್ಲ ಅಂತ ಕೇಳ್ತಾ ಇದ್ದಾರೆ. ಸೊ ನಾನು ಯಾವೆಲ್ಲ ಸ್ಥಳಗಳಲ್ಲಿ ಬೂದಿ ದಿಬ್ಬಗಳು ಸಿಕ್ಕಿವೆ ಅಂತ ಹೇಳಿದ್ದೇನೆ. ಸೊ ಅಲ್ಲಿ ನಾವು ಆಪ್ಷನ್ ನೋಡ್ತಾ ಇದ್ದರೆ ಉತ್ನೂರ್, ಪಲವಾಯ್, ಕೂಪ್ಗಲ್, ಬುರ್ಜಹಾಮ್ ಅಂತ ಇಲ್ಲಿ ನಾವು ಗುರುತಿಸ್ತಾ ಇದ್ದೀವಿ. ಸೊ ನೋಡಿ, ಇಲ್ಲಿ ಉತ್ನೂರು, ಪಲವಾಯ್ ಮತ್ತು ಕೂಪಗಲ್ ಈ ಮೂರು ಸ್ಥಳಗಳಲ್ಲಿ ಬೂದಿ ದಿಬ್ಬಗಳು ಸಿಕ್ಕಿವೆ. ಈ ಬುರ್ಜಹಾಮ್ ಇದು ನವಶಿಲಾಯುಗದ ನೆಲೆ, ಅದು ನವಶಿಲಾಯುಗದ ನೆಲೆ ಕಾಶ್ಮೀರದಲ್ಲಿ ಕಂಡುಬರುತ್ತೆ. ಸೊ ಕಾಶ್ಮೀರದಲ್ಲಿ ಬೂದಿ ದಿಬ್ಬಗಳು ಇಲ್ಲ. ಸೊ ಹಾಗಾಗಿ ಆಪ್ಷನ್ ಡಿ ಅನ್ನು ನಾವಿಲ್ಲಿ ಆನ್ಸರಾಗಿ ತೆಗೆದುಕೊಳ್ಬೋದು. ಆನ್ಸರ್ ನೋಡೋಣ, ಆಪ್ಷನ್ ಡಿ ಬುರ್ಜಹಾಮ್ ನಮಗೆ ಅಲ್ಲಿ ಕಂಡುಬರುತ್ತೆ. ಸೊ ನೆಕ್ಸ್ಟು ಪ್ರಮುಖವಾಗಿ ಎಂಟನೇ ಪ್ರಶ್ನೆಗೆ ಹೋಗೋಣ. Which of the following is not a Neolithic site? ತುಂಬ ಈಸಿಯಾದ ಪ್ರಶ್ನೆ ಇದು. ಕೆಳಗಿನಲ್ಲಿ ಯಾವುದು ನವಶಿಲಾಯುಗದ ತಾಣವಲ್ಲ? ನವಶಿಲಾಯುಗದ ನೆಲೆಗಳೆಲ್ಲ ಗೊತ್ತಿದ್ರೆ ಅದನ್ನು ಈಸಿಯಾಗಿ ಹುಡುಕ್ಬಿಡ್ಬೋದು ನಾನು. ಸೊ ನೋಡಿ, ಕರ್ನಾಟಕದ ಬ್ರಹ್ಮಗಿರಿ ಅದು ನವಶಿಲಾಯುಗದ ನೆಲೆ, ಸಂಗನಕಲ್ಲು ಅದು ನವಶಿಲಾಯುಗದ ನೆಲೆ, ಅರಿಕಮೇಡು ತಮಿಳುನಾಡಲ್ಲಿ ಕಂಡುಬರುತ್ತೆ. ನೆಕ್ಸ್ಟು ಪಿಕ್ಲಿಹಾಳ ಅನ್ನುವಂತಹ ಇನ್ನೊಂದು ರಾಯಚೂರಿನ ಬಳಿ ಕಂಡುಬರ್ತಕ್ಕಂಥದ್ದು. ಇಲ್ಲಿ ಅರಿಕಮೇಡು ಅನ್ನೋದು ತಮಿಳುನಾಡಲ್ಲಿ ಇದೆಯಲ್ಲ, ಈ ಅರಿಕಮೇಡು ನವಶಿಲಾಯುಗದ ನೆಲೆ ಅಲ್ಲ. ಈ ಅರಿಕಮೇಡು ನಂತರದಲ್ಲಿ ಕಂಡುಬರ್ತಕ್ಕಂತಹ ಸಂಗಮ್ ಯುಗದ ನೆಲೆ ಇದು. ಅರಿಕಮೇಡು ಅನ್ನೋದು ಸಂಗಮ್ ಯುಗದ ನೆಲೆಯಾಗಿರೋದ್ರಿಂದ ಅದು ಇಲ್ಲಿ ಆನ್ಸರ್ ಆಗೋದಿಲ್ಲ ಅನ್ನೋದನ್ನ ನಾವು ಈಸಿಯಾಗಿ ಫೈಂಡ್ ಔಟ್ ಮಾಡಬಹುದು. ಸೊ ನೆಕ್ಸ್ಟು ಒಂಬತ್ತನೇ ಪ್ರಶ್ನೆಗೆ ಹೋಗೋಣ. Which among the following site provide evidence of domestication animals in the Mesolithic period? ಅಂದರೆ ಮೆಸೋಲಿಥಿಕ್ ಅವಧಿಯಲ್ಲಿ ಪ್ರಾಣಿಗಳ ಪ್ರಾಣಿಗಳನ್ನು ಪಳಗಿಸಿದ ಪುರಾವೆಗಳನ್ನು ಈ ಕೆಳಗಿನ ಯಾವ ತಾಣಗಳಲ್ಲಿ ನಾವು ಕಾಣಬಹುದು ಅಥವಾ ಯಾವ ತಾಣಗಳು ಅದ್ರ ಬಗ್ಗೆ ಸಾಕ್ಷ್ಯವನ್ನು ಒದಗಿಸ್ತವೆ? ಸೊ ಇದ್ರ ಬಗ್ಗೆನೂ ಕೂಡ ನಾನು ಸವಿಸ್ತಾರವಾಗಿ ಮಾತಾಡಿದ್ದೇನೆ. ಸೊ ಆದಮ್ಗರಲ್ಲಿ ಒಂದು ಪಶುಪಾಲನೆ ರೂಢಿಯಲ್ಲಿತ್ತು ಅಂತ ಹೇಳಿದ್ದೇನೆ. ಅದೇ ಥರ ಬಾಗೋರಲ್ಲಿ ಕೂಡ ಪಶುಪಾಲನೆ ರೂಢಿಯಲ್ಲಿತ್ತು. ಗುಜರಾತಿನ ಲೋತೇಶ್ವರದಲ್ಲೂ ಕೂಡ ಪಶುಪಾಲನೆ ರೂಢಿಯಲ್ಲಿತ್ತು. ಹಾಗಾಗಿ ಒಂದು ಎರಡು ಮೂರು ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ನೋಡೋದಾದರೆ ಎಸ್, ಆಪ್ಷನ್ ಸಿ ಒಂದು ಎರಡು ಮೂರು ಇದಕ್ಕೆ ಸರಿಯಾಗಿರೋದನ್ನು ನಾವು ಗಮನಿಸ್ಬೋದು. ಸೊ ನೆಕ್ಸ್ಟು ಹತ್ತನೇ ಪ್ರಶ್ನೆಗೆ ಬಂದರೆ, ಇತ್ತೀಚಿನ ದಿನಗಳಲ್ಲಿ ಕೆಳಗಿನ ಯಾವ ತಾಣ ಪಳೆಯುಳಿಕೆಗೊಂಡ ಮಾನವ ಮಗುವಿನ ತಲೆಬುರುಡೆಯ ಪುರಾವೆಗಳನ್ನು ಒದಗಿಸಿದೆ? ವೆರಿ ಇಂಪಾರ್ಟೆಂಟ್ ಇದು. ಸೊ ಇತ್ತೀಚೆಗೆ ಅಲ್ಲಿ ಒಂದು ಸಂಶೋಧನೆ ಮಾಡಿ ಯಾವುದೋ ಒಂದು ಸ್ಥಳದಲ್ಲಿ ಒಂದು ಮಗುವಿನ ತಲೆಬುರುಡೆಯನ್ನು ಮಗುವಿನ ತಲೆಬುರುಡೆಯನ್ನು ಪತ್ತೆ ಹಚ್ಚಿದ್ರು. ಅದು ಯಾವ ಸ್ಥಳ ಅಂತ ಕೇಳ್ತಾ ಇದ್ದಾರೆ. ಮಹಾರಾಷ್ಟ್ರದ ಬೋರಿ, ಮಧ್ಯಪ್ರದೇಶದ ಹತ್ನೋರ, ಲೊಕ್ಯಾನಿಯಾ, ಒಡೈ ಅಂತ ಕೇಳ್ತಾ ಇದ್ದಾರೆ. ಸೊ ಈ ಒಡೈ ಆಪ್ಷನ್ ಡಿ ಇದೆಯಲ್ಲ, ಆಪ್ಷನ್ ಡಿ ಒಡೈನಲ್ಲಿ ಮಗುವಿನ ತಲೆಬುರುಡೆಯ ಪಳೆಯುಳಿಕೆಯನ್ನು ಪತ್ತೆ ಹಚ್ಚಲಾಗಿದೆ. ಸೊ ಇದು ಒಡೈ. ಸೊ ಇದನ್ನು ನಾವು ಪಾಠ ಮಾಡೋ ಸಂದರ್ಭದಲ್ಲಿ ಇದನ್ನು ನಾನು ಹೇಳಿಲ್ಲ ಅಂತ ಅನ್ಕೋತೀನಿ. ಇದನ್ನು ಅಪ್ಡೇಟ್ ಆಗಿ ನೀವು ಸೇರಿಸ್ಕೋಬಹುದು. ಸೊ ಇತ್ತೀಚಿನ ಸಂಶೋಧನೆಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಒಡೈ ಅನ್ನುವ ಸ್ಥಳದಲ್ಲಿ, ಮಧ್ಯಪ್ರದೇಶದ ಒಡೈ, ಅದು ಒಡೈ ಅನ್ನುವಂಥ ಸ್ಥಳದಲ್ಲಿ ಮಾನವನ ಮಗುವಿನ ಒಂದು ಅಸ್ಥಿಪಂಜರಗಳು ಸಿಕ್ಕಿರೋದನ್ನು ಗಮನಿಸಬಹುದು. ಸೊ ನೆಕ್ಸ್ಟು ಪ್ಯಾಲಿಯೋಲಿಥಿಕ್ ಉಪಕರಣಗಳೊಂದಿಗೆ ಮಾನವ ಪಳೆಯುಳಿಕೆಗಳು ಎಲ್ಲಿ ಕಂಡು ಬಂದಿವೆ ಅಂತ ಕೇಳ್ತಾ ಇದ್ದಾರೆ. So where have human fossils been found in situ with Paleolithic tools? ಅಂದರೆ ಹಳೆಯ ಶಿಲಾಯುಗದ ಉಪಕರಣಗಳೊಂದಿಗೆ ಮಾನವನ ಅಸ್ಥಿಪಂಜರಗಳು ಕೂಡ ಎಲ್ಲಿ ಸಿಕ್ಕಿವೆ ಅಂತ ಕೇಳುವಂಥ ಒಂದು ಪ್ರಶ್ನೆ ಇದು. ಸೊ ಇದಕ್ಕೆ ಇದನ್ನು ಹೇಳಿದ್ದೀನಿ ನಾನು. ಮಾನವನ ಅತ್ಯಂತ ಪ್ರಾಚೀನ ಅಸ್ಥಿಪಂಜರ ನಮಗೆ ಒನ್ ಪಾಯಿಂಟ್ ಫೈವ್ ಬಿಲಿಯನ್ ಪ್ರಾಚೀನವಾದಂಥ ಒಂದು ಅಸ್ಥಿಪಂಜರ ಎಲ್ಲಿ ಸಿಕ್ಕಿದೆ ಅಂತ ಹೇಳಿದ್ರೆ ಹತ್ನೋರ, ಮಹಾರಾಷ್ಟ್ರದ ಹತ್ನೋರದಲ್ಲಿ ಸಿಕ್ಕಿದೆ. ಆಪ್ಷನ್ ಡಿ ಅನ್ನೋದನ್ನು ಇಲ್ಲಿ ನಾವು ಆನ್ಸರ್ ಆಗಿ ತೆಗೆದುಕೊಳ್ಬಹುದು. ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆ, ಹದಿಮೂರನೇ ಪ್ರಶ್ನೆ, ನವಶಿಲಾಯುಗದ ಮಾನವನು ಯಾವ ಪ್ರದೇಶದಲ್ಲಿ ಭೂಗತ ಹೊಂಡಗಳಲ್ಲಿ ವಾಸಿಸುತ್ತಿದ್ದನು? ಸೊ ಅದನ್ನು ಈ ರೀತಿ ಹೇಳೋದು, ಇನ್ which ಏರಿಯಾದು Neolithic man lived in underground pits. So ಇದ್ರ ಬಗ್ಗೆ ನಾನು ತುಂಬ ಸವಿಸ್ತಾರವಾಗಿ ಮಾತಾಡಿದ್ದೀನಿ. ನವಶಿಲಾಯುಗದ ಮಾನವ ಪಿಟ್ ಡ್ವೆಲ್ಗಳಲ್ಲಿ ವಾಸ ಮಾಡ್ತಾ ಇದ್ದ, ಅಂದರೆ ಗುಳಿ ಮನೆಗಳಲ್ಲಿ ವಾಸಿಸ್ತಾ ಇದ್ದ ಅಂತ ಹೇಳಿದ್ದೆ. ವಿಶೇಷವಾಗಿ ಗುಳಿ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಲ್ಲಿ ಅಂದರೆ ಜಮ್ಮು ಕಾಶ್ಮೀರದಲ್ಲಿ. ಇಲ್ಲಿ ಆಪ್ಷನ್ ಸಿ ಕೊಟ್ಟಿದ್ದಾರೆ ಕಾಶ್ಮೀರ ಅಂತ. ಈ ಕಾಶ್ಮೀರದಲ್ಲಿ ಮಾನವ ವೃತ್ತಾಕಾರದ ಗುಳಿಮನೆಗಳನ್ನು ತೋಡ್ಕೊಂಡು ಚಳಿಯಿಂದ ರಕ್ಷಿಸಿಕೊಳ್ಳಿಕ್ಕೆ ಪಿಟ್ ಡ್ವೆಲ್ಸಲ್ಲಿ ವಾಸ ಮಾಡ್ತಾ ಇದ್ದ. ಅದನ್ನು ಇಲ್ಲಿ ಕೇಳಿದ್ದಾರೆ. ಆಪ್ಷನ್ ಸಿ ಇದಕ್ಕೆ ಆನ್ಸರ್ ನೋಡೋಣ. ಆಪ್ಷನ್ ಸಿ ಕರೆಕ್ಟ್ ಆದ ಉತ್ತರ, ಕಾಶ್ಮೀರ ಅಂತ ಬಂದಿದೆ. ಸೊ ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಚಾಲ್ಕೋಲಿಥಿಕ್ ತಾಣ ತಾಮ್ರದ ಬಳಕೆಯ ಪುರಾವೆಗಳನ್ನು ನೀಡಿದೆ, ಆದರೆ ಕಲ್ಲಿನ ಉಪಕರಣಗಳು ಕಂಡುಬರೋದಿಲ್ಲ? ತುಂಬ ವಿಶೇಷವಾಗಿದೆ ಈ ಪ್ರಶ್ನೆ. ಸೊ ನಾವು ಚಾಲ್ಕೋಲಿಥಿಕ್ ನಾಗರಿಕತೆ ಬಗ್ಗೆ ಮಾತಾಡುವಾಗ ಯಾಕೆ ಅದನ್ನು ಚಾಲ್ಕೋಲಿಥಿಕ್ ನಾಗರಿಕತೆ ಅಂತ ಕರೆದ್ರು ಅಂತ ಹೇಳಿದೆ. ಚಾಲ್ಕೋ ಅಂದರೆ ತಾಮ್ರ, ಲಿಥಿಕ್ ಅಂದರೆ ಶಿಲೆ. ಅಂದರೆ ತಾಮ್ರ ಮತ್ತು ಶಿಲೆ ಎರಡನ್ನೂ ಬಳಸ್ತಾ ಇದ್ದಂತಹ ಕಾಲವನ್ನು ಚಾಲ್ಕೋಲಿಥಿಕ್ ಶಿಲಾ ಸಂಸ್ಕೃತಿ ಅಂತೇಳಿ ಕರೀತಾ ಇದ್ರು. ಆದರೆ ಚಾಲ್ಕೋಲಿಥಿಕ್ ಯುಗದಲ್ಲೇ ಇಲ್ಲಿ ಕೊಟ್ಟಿರ್ತಕ್ಕಂತಹ ಯಾವುದೋ ಒಂದು ನೆಲೆಯಲ್ಲಿ ಕಲ್ಲಿನ ಉಪಕರಣಗಳನ್ನು ಬಳಸಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಆಹರ್, ಗಿಲಾಂದ್, ಖಯಾತ, ನವದಾತೋಲಿ. ಸೊ ಯಾವುದು ಅಂತಂದರೆ ಅಹರ್ ಅಥವಾ ಬನಾಸ್ ಸಂಸ್ಕೃತಿ ಅಂತ ಹೇಳಿದ್ದೆ ನಿಮಗೆ. ಈ ಅಹರ್ ಸಂಸ್ಕೃತಿಯಲ್ಲಿ ನಮಗೆ ಈ ತಾಮ್ರದ ಬಳಕೆಯ ಪುರಾವೆಗಳ ಇದೆ ಹೊರತು ಕಲ್ಲಿನ ಉಪಕರಣಗಳನ್ನು ಬಳಸಿರೋದ್ರ ಬಗ್ಗೆ ಯಾವುದೇ ಎವಿಡೆನ್ಸು ಸಿಕ್ಕಿಲ್ಲ. ಹಾಗಾಗಿ ಆಪ್ಷನ್ ಎನ ನಾವು ಆನ್ಸರ್ ಆಗಿ ಪರಿಗಣಿಸಬಹುದು. ಸೊ ನೆಕ್ಸ್ಟು ಪ್ರಮುಖವಾಗಿ ನಾವು ಇಷ್ಟು ಪ್ರಶ್ನೆಗಳನ್ನು ತೆಗೆದುಕೊಂಡು ನವಶಿಲಾಯುಗ, ಹಳೆ ಶಿಲಾಯುಗ, ಮಧ್ಯಶಿಲಾಯುಗ ಮತ್ತು ತಾಮ್ರಯುಗ, ತಾಮ್ರ ಸಂಗ್ರಹ ಸಂಸ್ಕೃತಿ, ಈ ಎಲ್ಲ ಯುಗಗಳಿಗೆ ಸಂಬಂಧಪಟ್ಟಂಥ ಪ್ರಮುಖವಾದ ಪ್ರಶ್ನೆಗಳನ್ನು ತೆಗೆದುಕೊಂಡು ಇಲ್ಲಿ ಡಿಸ್ಕಷನ್ ಮಾಡಿದ್ದೀವಿ. ಇದಿಷ್ಟು ಇವತ್ತಿನ ಸೆಷನ್ನಲ್ಲಿ ನಾವು ನೋಡಿದ್ವಿ. ಮುಂದಿನ ಸೆಷನ್ಗಳಲ್ಲಿ ಈಗ ನಾವು ನೆಕ್ಸ್ಟು ಸಿಂಧೂ ನಾಗರಿಕತೆಯ ಬಗ್ಗೆ ಮುಂದಿನ ತರಗತಿಯಲ್ಲಿ ನಾನು ಸಿಂಧೂ ನಾಗರಿಕತೆಯ ಅಧ್ಯಾಯವನ್ನು ಶುರು ಮಾಡ್ತೇನೆ. ಸಿಂಧೂ ನಾಗರಿಕತೆ ಅಧ್ಯಾಯ ಮುಗಿದ ನಂತರ ಆ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡಿ ಆ ನಂತರ ವೇದಗಳ ಕಾಲದ ನಾಗರಿಕತೆಗೆ ಹೋಗೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಯಾರೆಲ್ಲ ನಮ್ಮ Sumukh E solution YouTube channel subscribe ಮಾಡ್ಕೊಂಡಿಲ್ವೋ ಎಲ್ಲರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿಗೆ ಈ ಪ್ರಶ್ನೋತ್ತರ ಅವಧಿಯನ್ನು ಮುಕ್ತಾಯ ಮಾಡೋಣ. ಎಲ್ರಿಗೂ ಧನ್ಯವಾದಗಳು. ಶುಭರಾತ್ರಿ.